ಮಗ ಔಟ್, ನನ್ ಮಗ ಔಟ್. ಏ ಇರಿ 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 ಅಜಿತ್, ನೀನ್ ಖುಷಿ ಖುಷಿಯಾಗಿ ಏನ್ ಮಾಡಿದ್ರು ಸರಿ ಕಣೋ. ಒಟ್ನಲ್ಲಿ ನೀನ್ ಮಾಡೋದು ನಮ್ಮೆಲ್ರಿಗೂ ಖುಷಿ ತರಿಸ್ಬೇಕು. ಅಂಥದ್ದೇನಾದ್ರೂ ಮಾಡೋ ಪ್ಲೀಸ್.
ಹಾಗಿದ್ರೆ ಒಂದು ಸುಂದರ ಯುಗಳ ಗೀತೆ ಆಗ್ಲಿ, ಅದರ ಜೊತೆಗೆ ನೃತ್ಯ ಕೂಡ ಆಗ್ಲಿ. ಆಗ್ಲಿ ಆಗ್ಲಿ. ಎದ್ದೇಳ ಎದ್ದೇಳ ನೀನು, ಏನು ಏನು. Very good, very good, very good.
ನೀನು ಬಗೆಹರಿಯದ ಹಾಡು, ನೋಡು ಹದಿಹರೆಯದ ಪಾಡು. ಈ ವಿಷಯದಿ ನನಗೆ ಅನುಭವವೂ ಕಮ್ಮಿ, ಎಷ್ಟೆಂದರು ನಾನು ಉದಯೋನ್ಮುಖ ಪ್ರೇಮಿ. ಇದು ಖಾಸಗಿ ಕಾರ್ಯಕ್ರಮ ಇನ್ನೇನಿಲ್ಲ.
ಇದೇನು ಕರೆಂಟ್ ಹೋಯ್ತಾ?
ಅತ್ತೆ, ಒಂದು 30 ಸೆಕೆಂಡು ಜನರೇಟರ್ ಆನ್ ಆಗುತ್ತೆ.
ಕಣ್ಣ ನೀರಿದು ಜಾರುತ್ತಾ ಇದೆ, ನೀನು ಇಲ್ಲದೆ ತುಂಬ ನೋವಾಗಿದೆ. ಮರೆತು ಬಿಡಲಿ ಹೃದಯ, ಭಾರ ಇಳಿಸಿ ಎದೆಯ, ನಾ ಪ್ರೀತಿ ಕೊನೆಯ ಇನಿಯ ನೀನಿಲ್ಲದೆ.
ಆದ್ರೆ ಅತ್ತೆ, ಅಪ್ಪು ಹೇಳಿದ ಹಾಗೆ ಅಜಿತ್ ನಡವಳಿಕೆ ಸ್ವಲ್ಪ ವಿಚಿತ್ರ ಅಂತ ಅನ್ನಿಸ್ಲಿಲ್ಲ?
ವಿಚಿತ್ರನ? ಏನ್ ವಿಚಿತ್ರ ಅನ್ನಿಸ್ತು ನಿನಗೆ?
ಬಾವಾ, ಅಜಿತ್ತು ಭೂಮಿನ ಲವ್ ಮಾಡಿ ಮದ್ವೆ ಆಗಿದ್ದೀನಿ ಅಂತಲ್ವಾ ಹೇಳಿರೋದು ನಮ್ಮ ಹತ್ರ? ಅಂದ್ಮೇಲೆ ಅವನು ಸಾಹಿತ್ಯನ ಈಗಾಗ್ಲೇ ಮರ್ತಿರ್ಬೇಕಾಗಿತ್ತಲ್ವಾ? ಅಲ್ಲ, ಈಗ ಭೂಮಿನ ಲವ್ ಮಾಡಿ ಮದ್ವೆ ಆದ್ಮೇಲೆ ಸಾಹಿತ್ಯನ ಫೋಟೋ ನೋಡಿ, ಅಂಜುನ ಸಾಹಿತ್ಯನ ಡ್ರೆಸ್ಸಲ್ಲಿ ನೋಡಿ ಅಜಿತ್ ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಆಗ್ಬೇಕಾಗಿತ್ತು ಅಂತ?
ಕರೆಕ್ಟು.
ಭೂಮಿ ಸಾಹಿತ್ಯನ ಜಾಗನ ತುಂಬಿದ್ದೇ ಆಗಿದ್ರೆ ಅಜಿತ್ ಇಷ್ಟೆಲ್ಲ ಓವರ್ ಆಕ್ಟ್ ಮಾಡೋ ಅವಶ್ಯಕತೆ ಇರ್ಲಿಲ್ವಲ್ಲ? ಅಲ್ಲಿಗೆ ಅಜಿತ್ ಸಾಹಿತ್ಯನ ಇನ್ನು ಪೂರ್ತಿ ಮರ್ತಿಲ್ಲ ಅಂತ ಆಯ್ತು. ಅಲ್ವಾ ಭೂಮಿ?
ದೇವಯಾನಿ, ಹೋಗ್ಲಿ ಬಿಡು.
ಹಾಗಲ್ಲ ಸಂಗೀತ, ದಿನ ಬೆಳಗಾದ್ರೆ ಎಲ್ರ ಮುಂದೆ ಭೂಮಿನ ಅಷ್ಟೊಂದು ಪ್ರೀತಿಸೋ ತರ ನಡ್ಕೋತಾನಲ್ಲ, ನಿಜವಾಗ್ಲೂ ಇವಳನ್ನ ಅಷ್ಟೊಂದು ಪ್ರೀತಿಸ್ತಾನ ಅಥವಾ ನಮ್ಮೆಲ್ಲರ ಮುಂದೆ ಅವನು ಆಡ್ತಿರೋದು ನಾಟಕನ?
ದೇವೇನಿ ಅಕ್ಕ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪಾಪ ಭೂಮಿ ಈಗಾಗಲೇ ಗಾಬರಿಲಿದ್ದಾಳೆ. ಈ ವಿಷಯನ ಇಲ್ಲೇ ಬಿಟ್ಟರೆ ಒಳ್ಳೇದು ಅನ್ಸುತ್ತೆ.
ಸತ್ಯ, ಸತ್ಯ, ನೀನು ಬ್ರಹ್ಮಚಾರಿ, ನಿನ್ಗಿದೆಲ್ಲ ಅರ್ಥ ಆಗಲ್ಲ. ಸ್ವಲ್ಪ ಸುಮ್ಮನಿರ್ತೀಯಾ? ಪುಟಿ, ನಾ ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಅಜಿತ್ ನಿನ್ ಜೊತೆ ಚೆನ್ನಾಗೇ ಇದ್ದಾನಲ್ಲ? ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿಯಾಗೇ ಇದೆ ಅಲ್ಲ? ಅಜಿತ್ ತೋರಿಕೆಗೋಸ್ಕರ ನಿನ್ ಜೊತೆ ಪ್ರೀತಿಯಿಂದ ಇರೋ ತರ ನಟಿಸ್ತಿಲ್ಲ ತಾನೆ? ಹಾಗೇನಾದ್ರೂ ಇದ್ರೆ ನಮ್ ಹತ್ರ ಹೇಳ್ಕೋ, ನಾವು ಮಾತಾಡ್ತೀವಿ ಅವನ ಹತ್ರ.
ಹೇಳು ಚಿನ್ನ.
ಏನ್ ಹೆದರ್ಕೋಬೇಡಿ ಸಾಹೇಬ್ರೆ, ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಳೇ ಇದ್ದೀನಿ.
ಹೌದಾ? ಮನೆಗೆ ಬರೋದು ಎಷ್ಟೊತ್ತಾಗುತ್ತೆ ಕೇಳು ಅಂತ ಅಮ್ಮನೇ ನಿನ್ನ ಕೈಯಲ್ಲಿ ಫೋನ್ ಮಾಡಿಸಿರ್ತಾರೆ ಅನ್ಕೊಂಡೆ.
ಸರಿ, ನೀನು ಯಾಕೆ ಫೋನ್ ಮಾಡಿದ್ದು ಟಿಪಿಕಲ್ ಹೆಂಡತಿ ಥರ?
ನೋಡಿ ನೋಡಿ, ನೀವು ಮನೆಗ್ ಬರ್ತಿದ್ದಂಗೆ ಪಾರ್ಟ್ನರು, ಚಿನ್ನ, ರನ್ನ, ಡಾರ್ಲಿಂಗ್ ಅಂತ ಎಲ್ಲ ಮನೆ ಕಾಲಿಟ್ಬಿಡ್ತೀರಲ್ವಾ? ಆಗ ಬಂದಾಗ ನನ್ ಮನೇಲಿ ಇರಲ್ಲ ಅಂತ ತಿಳಿಸೋದಕ್ ಕಾಲ್ ಮಾಡ್ದೆ ಅಷ್ಟೇ. ಅರ್ಥ ಆಯ್ತಾ?
ಓಹೋ, ಯಾವ ಕಡೆ ಹೋಗ್ತಿದ್ಯಾ?
ನಮ್ಮನೆಗೆ ಸಾಹೇಬ್ರೆ. ನಾನು, ನಮ್ಮಪ್ಪ, ನಮ್ಮಮ್ಮ ಈ ಊರಿಗೆ ಬಂದಾಗಿಂದ ಇದ್ವಲ್ಲ, ಆ ಮನೆಗೆ.
ಈಗ ಯಾಕೆ ಹೋಗ್ಬೇಕು ನೀನು ಅಲ್ಲಿಗೆ?
ನೆನಪುಗಳ ಮೂಟೆನ ಕಟ್ಕೊಂಡ್ ಬರೋದಕ್ಕೆ ಅಂತ ಅನ್ಕೊಳ್ಳಿ. ನಾವಿರೋ ಮನೆನ ಖಾಲಿ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಆ ಮನೆ ಹೇಗಿದ್ಯೋ ಆ ರೀತಿ ಒಂದ್ಸಲ ಆ ಮನೆ ನೋಡ್ಕೊಂಡ್ ಬರೋಣ ಅಂತ ಹೊರಟಿದ್ದೀನಿ ಸಾಹೇಬ್ರೆ. ನೋಡಿ, ಮನೆಗ್ ವಾಪಸ್ ಬರೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಅಷ್ಟಕ್ಕೆ ಹುಡ್ಗಿ ಕಾಂಟ್ರಾಕ್ಟ್ ಮ್ಯಾರೇಜ್ನ ಮುರ್ಕೊಂಡು ಓಡೋಗ್ಬಿಟ್ಲು ಅಂತ ಎದ್ರುಕೋಬಾರ್ದು ನೋಡಿ, ಅದಕ್ಕೆ ಕಾಲ್ ಮಾಡಿದೆ.
ತಮಾಷೆ ಸಾಕು, ನೀನೀಗ ಒಬ್ಬೊಬ್ಳೆ ಎಲ್ಲೂ ಹೋಗೋದು ಬೇಡ. ನಾಳೆನೋ ನಾಳಿದ್ದು ನಾನೇ ನಿನ್ನ ಜೊತೆ ಬಂದು ಕರ್ಕೊಂಡು ಹೋಗ್ತೀನಿ, ಹಾಗೆ ನೋಡುವಂತ.
ಅಷ್ಟೊತ್ತಿಗೆ ನಮ್ಮನೆ ಬೇರೆಯವ್ರ ಮನೆ ಆಗಿರುತ್ತೆ ಅಲ್ಲ ಸಾಹೇಬ್ರೆ? ಅಷ್ಟಕ್ಕೂ ನಾನು ಈಗ ಯಾಕೆ ಹೋಗ್ಬಾರ್ದು?
ಈ ಹುಡುಗಿಗೆ ಸಾಫ್ಟಾಗಿ ಹೇಳಿದ್ರೆ ಏನೂ ತಲೆಗೆ ಹೋಗಲ್ಲ ಅನ್ಸುತ್ತೆ. ಇವಳ ಜೀವ ಅಪಾಯದಲ್ಲಿದೆ ಅಂತ ಪದೇ ಪದೇ ನೆನಪಿಸ್ಬೇಕೇನೋ. ಮನೆಗೆ ಹೋದ್ಮೇಲೆ ಮಾಡ್ತೀನಿ.
ಸಾಹೇಬ್ರೆ, ನಿಮ್ಮನೆ ಕೇಳ್ತಿರೋದ್ ನಾನು.
ನೋಡು, ಈಗ ನಿನಗೆ ಫೋನಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ನಾನು ಮನೆಗೆ ಬಂದು ಹೇಳ್ತೀನಿ ನೋಡು, ಅಲ್ಲಿವರೆಗೂ ಎಲ್ಲೂ ಹೋಗ್ಕೂಡ್ದು, ಅರ್ಥ ಆಯ್ತಾ?
ಸಾಹೇಬ್ರೆ, ಈ ಸಿಡುಕ್ಮೂತಿ ಸಿದ್ದಪ್ಪಂದು ಅತೀ ಆಗೋಯ್ತು. ಅಲ್ಲ, ನಮ್ಮನೆಗ್ ನನ್ನೇ ಹೋಗ್ಬೇಡ ಅಂತ ಹೇಳ್ತಾರಲ್ಲ, ಏನ್ ಇದನ್ನೆಲ್ಲ ಕಾಂಟ್ರಾಕ್ಟ್ ಪೇಪರ್ ಅಲ್ಲಿ ಮೆನ್ಷನ್ ಮಾಡಿದ್ರು ಇವ್ರು? ಇಲ್ಲ, ನಾನ್ ಯಾಕೆ ಇವ್ರ ಮಾತು ಕೇಳ್ಬೇಕು? ನಾನ್ ನಮ್ಮ ಮನೆಗ್ ಹೋಗೇ ಹೋಗ್ತೀನಿ.
ಮೊದಲ ತೊದಲ ಪುಟದಲ್ಲಿ ಮುನ್ನುಡಿಯ ಬರೆದು ಮುನಿಸಲ್ಲಿ ತೆರೆದು ಒಲವ ಅಂಗಡಿಯ ದಾರಿ ತುದಿಯ ತಿರುವಲ್ಲಿ ತಿಳಿಯದ ನಾಳೆ ಓದದ ಹಾಳೆ ಬೆಸೆದು ಹೊಸದು ಬರಹ.
ನಿನ್ನ ಜೊತೆ
ನನ್ನ ಕಥೆ.
ಡಾಕ್ಟರ್, ನೀವೇನಿಲ್ಲಿ? ಅಜ್ಜಿ ಓಕೆ ಅಲ್ವಾ? ಅವ್ರಿಗೇನಾಗಿಲ್ಲ ತಾನೆ?
She's fine. ನಾನು ನೋಡಕ್ ಬಂದಿದ್ದು ದೇವಯಾನಿ ಮೇಡಮ್ನ. ದೇವಯಾನಿ ಮೇಡಮ್ಮು ಕಾಲ್ ಜಾರಿ ಬಾತ್ರೂಮ್ನಲ್ಲಿ ಬಿದ್ದಿದ್ರು, ಅದಕ್ಕೆ ನಾನು ಬಂದಿದ್ದು. Nothing to worry. ನಾನು ಮೆಡಿಸಿನ್ಸ್ ಎಲ್ಲ ಹೇಳಿದ್ದೀನಿ. ಇನ್ನು ಒಂದು 2 ದಿವಸ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ.
Okay, thank you doctor.
ಸಾಕು.
ಅದು ನಾನು ಡಾಕ್ಟರ್ ಹತ್ರ ಆಚೆ ಮಾತಾಡಿದೆ. ಈಗ ಮಾಡ್ಕೊಂಡಿದ್ದೀರಂತೆ, ತುಂಬ ಪೇಯ್ನ್ ಇದೆಯಾ?
ಸ್ವಲ್ಪ ನೋವಿದೆ, ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ. ಏಯ್, ಏನು ಮಾಡ್ತಾ ಇದೀಯ ನೀನು? ಸಾರಿ ಪುಟ್ಟಿ, ಅದು ಬಾತ್ರೂಮಲ್ಲಿ ಜಾರಿ ಬಿದ್ನಲ್ಲ, ಈ ಕಾಲ್ಗೆ ಜಾಸ್ತಿ ಪೆಟ್ಟು ಬಿದ್ದು ಸ್ವಲ್ಪ ಉಳ್ಕಿದೆ. ಅಲ್ಲಿ ಮುಟ್ಟಿದ್ರೆ ಪ್ರಾಣ ಹೋಗುವಷ್ಟು ನೋವು, ಅದಕ್ಕೆ ಕಿರ್ಚ್ಕೊಂಡೆ. ತಪ್ಪು ತಿಳ್ಕೊಬೇಡ. ನಿನ್ ಕಾಲು ಒತ್ತೋದೇನ್ ಬೇಡ, ಡಾಕ್ಟ್ರು ಮಾತ್ರೆ ಕೊಟ್ಟಿದ್ದಾರೆ, ಪೇನ್ ಕಿಲ್ಲರ್ಸ್. ಅದನ್ನ ತಗೊಂಡ್ರೆ 2 ದಿನ ನಡಿಬೋದು ಅಂತ ಹೇಳಿದ್ದಾರೆ ಡಾಕ್ಟ್ರು. ನನ್ನ ಬಗ್ಗೆ ಚಿಂತೆ ಬಿಡಿ. ಭೂಮಿ, ನೀನ್ಯಾಕಮ್ಮ ಸಪ್ಪಗಿದ್ಯಾ?
ಅದು
ಅದೇ ಈಗ ಅದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಮೊದಲು ನೀವು ಸುಧಾರಿಸ್ಕೊಳ್ಳಿ.
ಭೂಮಿ, ದೇವಯಾನಿ ಸ್ವಲ್ಪ ರೆಸ್ಟ್ ಮಾಡ್ಲಿ. ನಡೀರಿ, ನಾವೆಲ್ಲರೂ ಹೋಗೋಣ. ಬಾ.
ಸರಿ ಅತ್ತೆ.
ಮತ್ತೆ ನಿಮ್ಗೇನಾದರೂ ಬೇಕು ಅಂದರೆ ನನಗೆ ಹೇಳಿ.
ನಾನು ಎಲ್ಲೂ ಹೋಗ್ಬೇಡ ಅಂತ ನಿಂಗೆ ಮೊದಲೇ ಹೇಳಿರ್ಲಿಲ್ವಾ? ನನ್ನ ಮಾತು ಕೇಳಿದ್ದಿದ್ರೆ ನಿಂಗೆ ಈ ಪರಿಸ್ಥಿತಿ ಬರ್ತಿತ್ತಾ?
ನನ್ಗೇನು ಗೊತ್ತಿತ್ತು ಸಾಹೇಬ್ರೆ, ನನ್ನ ಮನೆಗೆ ನಾನೇ ಹೋಗೋದು ದೊಡ್ಡ ಅಪರಾಧ ಅಂತ.
ನಾನು ಆ ರೀತಿ ಹೇಳಿಲ್ಲ ಭೂಮಿ. ಸರಿ, ಹೋಗ್ಲಿ ಬಿಡು. ಇವತ್ತು ನಿನ್ನ ಬೆಡ್ ಮೇಲೆ ಮಲ್ಕೋ. ಏಯ್, ಮನ್ಸು ಪರಿಶುದ್ಧವಾಗಿಟ್ಕೋ. ನೀನು ಇಮ್ಯಾಜಿನ್ ಮಾಡ್ಕೊಂತಿರೋ ಥರ ನಾನೇನು ಹೇಳಿಲ್ಲ. ನೀನು ಬೆಡ್ ಮೇಲೆ ಬಿತ್ಕೋ, ನಾನು ಇವತ್ತೊಂದು ದಿನದ ಮಟ್ಟಿಗೆ ಕೆಳಗಡೆ ಮಲ್ಕೊಂತೀನಿ ಅಂದೆ.
ನಿಮ್ಮ ಕರುಣೆ ಏನು ಬೇಕಿಲ್ಲ ಸಾಹೇಬ್ರೆ. ಒಂದ್ ವರ್ಷದ ಕಾಗದ ಮೇಲಿರೋ ಒಪ್ಪಂದಕ್ಕೆ ನಿಮ್ಮ ಉಪಚಾರ ಏನು ಬೇಕಾಗಿಲ್ಲ. ನಾನು ಕೆಳಗಡೆನೆ ಮಲ್ಕೋತೀನಿ.
ಭೂಮಿ, ಏನಾಯ್ತು?
ಸಾಹೇಬ್ರೆ, ಇವತ್ತು ಒಂದೇ ಒಂದಿನ ಲೈಟ್ ಆನ್ ಆಗಿರ್ಲಿ.
ಇದು ದೇವ್ರ ಮನೆ ಫ್ಯಾಮಿಲಿ. ಇಲ್ಲಿಗೆ ಬರೋ ಧೈರ್ಯ ಯಾರಿಗೂ ಇರಲ್ಲ. ಧೈರ್ಯವಾಗಿ ಮಲ್ಕೋ. ಭೂಮಿ, ಏನಾಯ್ತು?
ಸಾಹೇಬ್ರೆ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ನಾನು ನಿಮ್ಮ ಕೈ ಹಿಡ್ಕೋಬಹುದಾ?
ಹ್ಮ್. ಓ.
ಭುವನ ಗಗನ ಸೇರೋ ಕ್ಷಣ, ಈ ಮಧುರ ಮಿಲನ ನಿನ್ನಲ್ಲೇನಾ? ಕನಸೇ ಕಾಣು, ಆ ಕನಸಿನಲ್ಲೂ ಗಮನ ಸೆಳೆವ ಮೊಗವು ನಿನದೇನಾ? ನನ್ನೊಳಗೆ ಈ ಸಂಚಲನ, ಎದೆಯಲಿ ಭಾವೋತ್ಖನನ.
ಹೆಂಡತಿ, ಹೆಂಡತಿ, ಪಾರ್ಟ್ನರ್, ಹೆಂಡತಿ, ಏ ಎಲ್ಲಿ ಹೋಗ್ಬಿಟ್ಟೆ ಚಿನ್ನ ನೀನು? ಓಹೋ ಹೋ, ಇಲ್ಲಿದ್ಯಾ ಚಿನ್ನ? ನಿನ್ಗೋಸ್ಕರ ನಿನ್ ಮುದ್ದಿನ ಗಂಡ ಏನ್ ತಗೊಂಬನ್ನಿ ನೋಡು ಒಂಚೂರು. ಮಲ್ಲಿಗೆ ಅಂತ ಮೃದುವಾದ ಮನ್ಸಿರೋ ನನ್ನ ಹೆಂಡತಿಗೆ ಈ ಮಲ್ಲಿಗೆ ಹೂ.
ಏನು ಇದು? ಬೆಳಗ್ಗೆ ತಾನೇ ಅಷ್ಟು ದೊಡ್ಡ ಬೊಕ್ಕೆ ತಗೊಂಬಂದಿದ್ದೆ, ಹೀಗ್ ನೋಡಿದ್ರೆ ಮತ್ತೆ ಮಲ್ಗೆ ಹೂ ತಂದಿದ್ಯಾ?
ಅಮ್ಮ, ನೀವೇ ಹೇಳ್ತಿದ್ರಲ್ಲ ಮದುವೆ ಆದ್ಮೇಲೆ ಹೆಂಡತಿನ ಮರಿಬಾರ್ದು ಅಂತ, ಮರ್ತೋದ್ರ? ನೀನ್ ಹೇಳ್ತೀಯ ಚಿನ್ನ? ಅಬ್ಬಬ್ಬಬ್ಬಬ್ಬಬ್ಬಾ, ಅಲ್ಲೂ ನಮ್ಮಮ್ಮ ಎಷ್ಟು ಚೆನ್ನಾಗಿ ನಾಚ್ಕೋತಿದ್ದಾರೆ ಅಂತ.
ಏಯ್,
ಆಹಾ, ನನ್ನ ಹೆಂಡತಿನೂ ಹಾಗೆ ನಾಚ್ಕೋತಿದ್ದಾಳೆ, ಅದಕ್ಕೆ ಮಾತಾಡ್ತಿಲ್ಲ.
ನೀನ್ ಹೇಳೋ ತರ ಅವಳ ಮುಖದಲ್ಲಿ ನಾಚಿಕೆನೆ ಕಾಣಿಸ್ತಿಲ್ಲಪ್ಪ. ಅವಳ ಮುಖ ಊದಿಸ್ಕೊಂಡಿರೋ ಹಾಗನ್ಸುತ್ತೆ. ಇಬ್ರ ಮಧ್ಯನೂ ಏನೋ ಪ್ರಾಬ್ಲಮ್ ಇರ್ಬೇಕು. ಹೌದು ಭೂಮಿ, ಮುಖ ಊದಿಸ್ಕೊಂಡಿದ್ಯಾ?
ಅಮ್ಮ, ಅದೇನಂದ್ರೆ ನಾನ್ ಹೇಳ್ತೀನಿ, ದಿನ ನನ್ನ ಸ್ಟೇಷನ್ ಹೋಗೋದಕ್ಕಿಂತ ಮುಂಚೆ ಅವ್ರಿಗೆ ಚಿನ್ನ ಮುದ್ದು ರನ್ನ I love you ಅಂತೆಲ್ಲ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಇವತ್ತು ಯಾವ್ದೋ ಕೆಲ್ಸದ ಟೆನ್ಷನ್ ಅಲ್ಲಿ ಹಾಗೆ ಹೋಗ್ಬಿಟ್ಟಿದ್ದೆ. ಆ ಕೋಪನೇ ಅಲ್ವಾ ಚಿನ್ನ? ನಿನ್ ಕೋಪನ ಹೇಗ್ ಕಡಿಮೆ ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ಈ ಮಲ್ಗೆ ಹೂವನ್ನ ನಾನೇ ನನ್ನ ಕೈಯಾರ ನಿನ್ನ ತಲೆಗೆ ಮುಡ್ಸಿ ನಿನ್ನ ಕೋಪನ ಕಡಿಮೆ ಮಾಡ್ತೀನಿ.
ಸಾದ ಸೀದ ಗಂಡು ಹೈದ, ನಿನ್ನ ನೋಡಿ ಬೆಂಡು ಆದ, ಮೊದಲ ಬಾರಿ ತಂಡ ಹೊಡೆದ. ನನ್ನ ದೊರಸಾನಿ ದೊರಸಾನಿ ನೀನೇನೆ, ನನ್ನ ಮನಸ್ಸೀಗ ಮನಸ್ಸೀಗ ನಿಂದೇನೆ. ನನ್ನ ದೊರಸಾನಿ ದೊರಸಾನಿ ನೀನೇನೆ, ನನ್ನ ಮನಸ್ಸೀಗ ಮನಸ್ಸೀಗ ನಿಂದೇನೆ.